ಸೊ ನಾನು ಅಲ್ಲಿಂದ ಬಂದು ಇವಾಗ cooker exchange ಮಾಡೋಕ್ಕಂತ ಕೆಳಗಡೆ ಹೋಗ್ತಾಯಿದ್ದೆ. ಸೊ ಅಪಾರ್ಟ್ಮೆಂಟಲ್ಲಿ ಈಗ ಪ್ರೆಸ್ಟೀಜ್ ಮತ್ತು ಪ್ರೀತಿ ಕಂಪನೀಸ್ ಅವರು ಕುಕ್ಕರ್ಸ್ exchange ಮಾಡ್ತಾಯಿದ್ರು. ಸೊ ನಾನು ಹಳೆದೆಲ್ಲ ತೊಗೊಂಡು ಹೋಗ್ತಾಯಿದ್ದೀನಿ.
ಕೆಳಗಡೆ ತೊಗೊಂಡು ಹೋಗ್ತಾ ಇದ್ದೀನಿ ನೋಡಿ ಕುಕ್ಕರ್ಸ್ ಹಳೇದೆಲ್ಲ ಹಾಕ್ಬಿಟ್ಟು ಹೊಸ cooker ತೊಗೊಬರೋಣ.
ಅಲ್ಲಿಂದೆಲ್ಲ ಮುಗಿಸ್ಬರೋಷ್ಟರಲ್ಲಿ ತುಂಬ ಸುಸ್ತಾಯಿತು.
It's very hectic day ಇವತ್ತು. ಪ್ರೆಸ್ಸೇ ಮಾಡಿಲ್ಲ, ಪ್ರೆಸ್ಸೇ ಮಾಡಿಲ್ಲ, ಮಾತಾಡ್ಕೊಂಡು ನಿಂತ್ಬಿಟ್ಟಿದ್ದೀನಿ ಇಲ್ಲಿ. ತುಂಬ hectic day. ಒಂದು ಬಂದು ಮೋಕ್ಷಿತ್ ಮಲಗಿಸಿ ಇವಾಗ ಕೆಳಗಡೆ ಹೋಗ್ತಾ ಇದ್ದೀನಿ. ಬೇಸ್ ಕೆಳಗಡೆ ಇಟ್ಟಿದ್ದಾರೆ ಅನಿಸುತ್ತೆ. ಸಿ, ಹೊರಗಡೆ ಬಂದು 3:30 ಆಯಿತು ಇವತ್ತು. Full busy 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 day ಆಗಿತ್ತು. ಆ್ಯಂಡ್ ಹಾಟ್ ಹಾಟ್ ಡೇ, ತುಂಬ ಬಿಸಿಲು ಇವತ್ತು. ಹಲೋ, ನಮಸ್ತೆ, welcome back to my channel Bharuni kitchen. So ಇವಾಗ ನನಗೆ ಇನ್ನೊಂದು ಹಾಫ್ ಆನ್ ಅವರಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕು. ಬಟ್ ಸಿಕ್ಕಾಪಟ್ಟೆ ಹೆಕ್ಟಿಕ್ ಆಗಿತ್ತು ಟುಡೇ. ನಾವು 2:30ಗೆ ಮನೆಗೆ ಬಂದಿದ್ವಿ. ತುಂಬ ಕೆಲಸ ಇತ್ತು, ಹೊರಗಡೆ ಹೋಗಿದ್ವಿ. ಏನೋ ತುಂಬ ಬಿಸಿಲು ಅಂದರೆ ಬಿಸಿಲು, ಮೋಕ್ಷಿತ್ ಕೆಲಸಕ್ಕೋಸ್ಕರನೇ ಹೊರಗಡೆ ಹೋಗಿದ್ವಿ. ಸಿಕ್ಕಾಪಟ್ಟೆ ಬಿಸಿಲು, ನಮಗೆ ತಡೆಯೋಕ್ಕಾಗ್ತಾಯಿಲ್ಲ ಪಾಪ. ಅಟ್ಲೀಸ್ಟ್ ನನ್ನ ಮಗ ಹೆಂಗೆ ತಡ್ಕೊಂಡ ಗೊತ್ತಿಲ್ಲ. ಸೊ ಅಲ್ಲಿಂದ ಬಂದಮೇಲೆ ಏನು ಇದು ಅವನ್ನ ಮಲಗಿಸಿ, ಅವನ್ನ ಸಮಾಧಾನ ಮಾಡಿ ಮಲಗಿಸಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಏನೋ ಇವತ್ತೊಂದು ಮಿಸ್ ಮಾಡಬಾರ್ದು ಅಂತ ಹೇಳಿ ಹಾಕಿಲ್ಲ. ಸೊ ಅಲ್ಲಿಂದ ಬಂದ ಮೇಲೆ ನಾನು ಏನು ಆಯಿತು ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಮೋಕ್ಷಿತ್ ಈಗ ಮಲ್ಕೊಂಡಿದ್ದಾನೆ, ಅವನು ಎದ್ಮೇಲೆ ಮತ್ತೆ ಸಮಾಧಾನ ಮಾಡಬೇಕು. ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಅಲ್ಲಿಂದ ಬಂದಮೇಲೆ ನನಗೆ 5 ಮಿನಿಟ್ಸ್ 2:30 ಬಂದರೆ ಈಗ 4:30 ತನಕ ಈಗ ಕೂತ್ಕೊಂಡಿದ್ದೀನಿ. ಅಲ್ಲಿಂದ ಬಂದಮೇಲೆ ನನಗೆ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಮೇಲೆ ಹೋಗೋದು ಕೆಳಗೆ ಬರೋದು, ಅಲ್ಲಿ ಏನು ಕೆಲಸ ಅಂತ ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಸೊ ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು
The day started with the morning breakfast. ಅದಾದಮೇಲೆ ಏನು ಫುಲ್ ಬಿಸಿಲಲ್ಲಿ ಕಾಯ್ದಿದ್ದೆ ನಾನು ಮತ್ತು ನನ್ನ ಹಸ್ಬೆಂಡು. ಇದು ಡೇ ಸ್ಟಾರ್ಟ್ ಆಗಿದ್ದು ಫಸ್ಟ್ ಹಾಕಿದ್ದೀನಲ್ಲ ಆ ವಿಡಿಯೋ ಡೇ ಎಂಡಿಂಗು. ಪೇಪರ್ ದೋಸೆ ಸಖತ್ತಾಗಿ ಅನ್ನಿಸ್ತಿತ್ತು. ಉಡುಪಿ ಹೋಟೆಲಲ್ಲಿ ಊಟ ತಿಂಡಿ ತಿನ್ಕೊಂಡ್ವಿ ಬೆಳಗ್ಗೆನೆ.
ಅದು ಹಾಗೆ ಮಧ್ಯಾಹ್ನ ಮೆಕ್ಲಿನ್ ತಿನ್ಕೊಂಡು cooker exchange ಮಾಡೋಕೆ ಬಂದಿದ್ದೀನಿ. ನಾನು ಯಾವ cooker ತೊಗೊಂಡೆ ಅಂತ ನಾನು ನೆಕ್ಸ್ಟ್ ವೀಡಿಯೋಲಿ ನಿಮಗೆ ತೋರಿಸ್ತೀನಿ.
ಮಡ್ಗಿಲ್ಗೆ.
ನೀವು ಯಾವುದೇ ಸೈಜ್ ತೊಗೊಂಡ್ರು ಅದು ಅಷ್ಟೇ ರೇಟಾ ಎಕ್ಸ್ಚೇಂಜ್ಗೆ?
ನೋಡಿ.
2008, 2 KG, 3 KG, 3 KG.
ತೆಗಿಬೇಕು, ಅದು 3 ಕೆಜಿ ಹಾಕಿರ್ತೀವಿ ಮೇಡಮ್.
ಓಕೆ.
ಎತ್ಕೊಳ್ಳ.